ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ಮೂರನೇ ಕಂತಿನಲ್ಲಿ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟ ಲಕ್ಷ್ಮಿ ಹೆಬ್ಬಾಳ್ಕರ್. ಹೌದು ಸ್ನೇಹಿತರೆ, ಇದುವರೆಗೂ ಕೂಡ ನಿಮ್ಮ ಖಾತೆಗಳಿಗೆ ದುಡ್ಡು ಬಂದಿಲ್ಲ ಅಂದರೆ ಈ ಒಂದು ವಿಡಿಯೋದಲ್ಲಿ ಬಹಳ ಮುಖ್ಯವಾದ ಮಾಹಿತಿ ಒಂದು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಇದರ ಜೊತೆಗೇನೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಒಂದು ಸಾವಿರದ ಎರಡುನೂರು ರೂಪಾಯಿ ನಿಮಗೆ ಜಮಾ ಆಗ್ತಾ ಇದೆ. ಹೌದು, ಇದು ಪ್ರತಿ ತಿಂಗಳು. ಹೌದು, ನಾನು ಪ್ರೂಫ್ ಸಮೇತ ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಜೊತೆಗೆ ಅದರ ಅಫಿಷಿಯಲ್ ಆಗಿರ್ತಕ್ಕಂತಹ ವೆಬ್ಸೈಟನ್ನು ಕೂಡ ನಿಮಗೆ ತಿಳಿಸ್ತೀನಿ, ಓಕೆನಾ? ಸೊ ಹಾಗಾಗಿ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ದರೆ ನೀವು ಕೂಡ ಒಂದು ಸಾವಿರದ ಎರಡುನೂರು ರೂಪಾಯಿ ದುಡ್ಡನ್ನು ಪಡ್ಕೊಳ್ಬೋದು. ಗೃಹಲಕ್ಷ್ಮಿ ವಿತ್ ಒಂದು ಸಾವಿರದ ಎರಡುನೂರು ಹಣವನ್ನು ಟೋಟಲಿ ನೀವು ಮೂರು ಸಾವಿರದ ಎರಡುನೂರು ಹಣವನ್ನು ಪ್ರತಿ ತಿಂಗಳು ಕೂಡ ಪಡ್ಕೊಳ್ಬೋದಾಗಿರುತ್ತೆ. ಬಹಳ ಮುಖ್ಯವಾದ ಮಾಹಿತಿ. ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಕಂತಿನ ಹಣ ಕೂಡ ಬರಬೇಕಾಗಿದೆ. ಹೌದು, ಈಗಾಗಲೇ ಮೇ ತಿಂಗಳದ್ದು ಕ್ಲಿಯರ್ ಆಗಿದೆ. ಜೂನ್, ಜುಲೈ, ಆಗಸ್ಟ್ ಈ ಮೂರು ತಿಂಗಳದ್ದು ಬರಬೇಕಾಗಿದೆ. ಇದಾದ ಮೇಲೆ ಸೆಪ್ಟೆಂಬರ್ ತಿಂಗಳು ಕೂಡ ಸ್ಟಾರ್ಟ್ ಆಗತ್ತೆ, ಈ ತಿಂಗಳದ್ದು ಕೂಡ ಬರಬೇಕಾಗತ್ತೆ. ಸದ್ಯಕ್ಕೆ ನಾವು ಕಾಯ್ತಾ ಇರುವಂಥದ್ದು ಇಪ್ಪತ್ತೆರಡನೇ ಕಂತಿಗಾಗಿ. ಹೌದು, ಈ ಇಪ್ಪತ್ತೆರಡನೇ ಕಂತಿನ ಹಣ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಈಗ ಏನಿದೆಯಲ್ಲ, ಆಲ್ರೆಡಿ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಂದಾಗಿದೆ. ನಿಮ್ಮ ಖಾತೆಗಳಿಗೂ ಕೂಡ ಜಮಾ ಆಗ್ತಾ ಇದೆ, ಆದರೆ ಸ್ಪೀಡಾಗಿ ಜಮಾ ಆಗ್ತಾ ಇಲ್ಲ, ಟ್ರಯಲ್ ಮಾಡ್ತಾ ಇದ್ದಾರೆ. ಹೌದು, ನಾನು ಇಪ್ಪತ್ತೊಂದನೇ ಕಂತಿನಲ್ಲಿ ಕೂಡ ಇದೇ ಹೇಳಿದ್ದೆ, ಆದರೆ ಬಹಳಷ್ಟು ಜನ ನಂಬಿರಲಿಲ್ಲ. ಸ್ವಲ್ಪ ಸ್ವಲ್ಪವಾಗಿ ಹಂತ ಹಂತವಾಗಿ ಜಮಾ ಮಾಡ್ತಾ ಇದ್ದಾರೆ, ಟ್ರಯಲ್ ಮಾಡ್ತಾ ಇದ್ದಾರೆ. ಹೀಗಾಗಿ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂತ ನಾನು ಹೇಳ್ತಾ ಇದ್ದೆ, ಅದನ್ನು ನೀವು ನಂಬಿರಲಿಲ್ಲ. ಸೊ ತದನಂತರ ಸ್ಪೀಡಾಗಿ ಜಮಾ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಆವಾಗ ನಿಮಗೆ ಕ್ಲಿಯರಿಟಿ ಸಿಕ್ತು, ಹೌದಪ್ಪ ರಿಲೀಸ್ ಆಗಿದೆ, ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೂ ಕೂಡ ಜಮಾ ಆಗಿದೆ, ಇನ್ನು ಎಲ್ಲರ ಖಾತೆಗಳಿಗೆ ಸ್ಪೀಡಾಗಿ ಹಣ ಜಮಾ ಆಗತ್ತೆ ಅಂತ ಕ್ಲಿಯರಿಟಿ ಸಿಕ್ತು. ಯಾಕಂದರೆ ತಾಂತ್ರಿಕ ದೋಷ ಆಗಬಾರ್ದಲ್ವಾ, ಆ ಒಂದು ಕಾರಣಕ್ಕಾಗಿ ಇಲ್ಲಿ ಒಂದು ಟ್ರಯಲ್ ಮಾಡಲಾಗ್ತದೆ. ಒಂದು ಸಾರಿ ಅಲ್ಲ, ಸಾಕಷ್ಟು ಬಾರಿ ಟ್ರಯಲ್ ಮಾಡ್ತಾರೆ. ನೆಕ್ಸ್ಟು ಹಂತ ಹಂತವಾಗಿ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೂ ಕೂಡ ಜಮಾ ಮಾಡಿ ನೋಡ್ತಾರೆ, ಅಲ್ಲಿ ಏನಾದರೂ ತಾಂತ್ರಿಕ ದೋಷ ಕಂಡು ಬರತ್ತಾ ಅಂತ. ಅಲ್ಲಿ ತಾಂತ್ರಿಕ ದೋಷ ಕಂಡು ಬಂದಿದ್ದೆ ಆದರೆ ಅದು ಮತ್ತೆ ತಡೆ ಆಗುತ್ತೆ, ನಿಮಗೆ ಹಣ ಜಮಾ ಆಗಲಿಕ್ಕೆ ಸ್ವಲ್ಪ ಡಿಲೇ ಆಗುತ್ತೆ. ಅದನ್ನು ಸರಿಪಡಿಸಲಿಕ್ಕೆ ಈ ಗವರ್ನರ್ಸ್ ಅವರು ಇರ್ತಾರೆ, ಆದರೂ ಸಹಿತ ಅದನ್ನು ಸರಿಪಡಿಸಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತಾರೆ. ಮತ್ತು ತಾಂತ್ರಿಕ ದೋಷ ಅಷ್ಟಲ್ಲ, ಇನ್ಯಾವುದೇ ದೋಷ ಆದರೂ ಸಹಿತ ಡಿಲೇ ಆಗುವಂಥದ್ದೇ. ಅದು ಈ ಯಾವುದು ಕೂಡ ಆಗಬಾರ್ದಂದರೆ ಮೊದಲನೇದಾಗಿ ಟ್ರಯಲ್ ಮಾಡಬೇಕು. ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಜಮಾ ಮಾಡಿ ನೋಡಬೇಕಾಗತ್ತೆ. ಅಲ್ಲಿ ಯಾವುದೇ ರೀತಿಯಾದಂತಹ ದೋಷ ಕಂಡು ಬಂದಿಲ್ಲ ಅಂದರೆ ಮತ್ತೆ ನಿಮ್ಮ ಖಾತೆಗಳಿಗೆ ಜಮಾ ಮಾಡುವಂತಹ ಪ್ರೊಸೆಸರು ಸ್ಟಾರ್ಟ್ ಆಗಿಬಿಡುತ್ತೆ. ಆಟೋಮೆಟಿಕ್ಕಾಗಿ ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಜಮಾ ಮಾಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈ ರೀತಿ ನಿಮಗೆ ಪ್ರೊಸೆಸರು ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇರುತ್ತೆ. ನೀವು ದಿಢೀರನೆ ದುಡ್ಡು ಬೇಕು ಅಂದರೆ ಒಮ್ಮೆಲೆ ಜಮಾ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಟೈಮ್ ಟೇಬಲ್ ಇರುತ್ತೆ. ಅದಕ್ಕೋಸ್ಕರ ಹಂತ ಹಂತವಾಗಿ ಕೆಲವೊಂದಿಷ್ಟು ಜಿಲ್ಲೆಗಳು ಈ ಜಿಲ್ಲೆಗಳು ಅಂತ ಹೇಳ್ಬಿಟ್ಟು ಜಮಾ ಮಾಡ್ತಕ್ಕಂತಹ ಪ್ರೊಸೆಸರು ಇರುತ್ತೆ. ಓಕೆನಾ? ಹೀಗೆ ನಿಮ್ಮ ಖಾತೆಗಳಿಗೆ ಬರುವಂಥದ್ದು. ಸದ್ಯಕ್ಕೆ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಆಲ್ರೆಡಿ ಅಂತೂ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. ಅದರಲ್ಲಿ ಏನು ಡೌಟ್ ಬೇಡ. ಅದರಲ್ಲಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಬೆಳಗಾವಿ, ಕೋಲಾರ, ಕೊಡಗು, ಹಾವೇರಿ, ವಿಜಯನಗರ ಈ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗುವಂಥದ್ದು. ಅದು ಮೊದಲನೇ ಹಂತದಲ್ಲಿ ಈ ಒಂದು ಜಿಲ್ಲೆಗಳಿಗೆ ಜಮಾ ಆಗುತ್ತೆ. ಯಾಕಂದರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಈ ಎರಡು ಜಿಲ್ಲೆಗಳಿಗೆ ಮುಖ್ಯವಾಗಿ ಜಮಾ ಆಗುವಂಥದ್ದು. ಟ್ರಯಲ್ ಕೂಡ ಅಲ್ಲೇ ಆಗುತ್ತೆ. ಯಾಕಂದರೆ ಅಲ್ಲಿ ಸುತ್ತಮುತ್ತ ಇರತಕ್ಕಂಥ ಅಂತಕ್ಕಂತಹ ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ಈ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಏನಿದೆಯಲ್ಲ ಅದು ಹೋಗಿತ್ತು. ಸೊ ಹಾಗಾಗಿ ಪ್ರತಿ ಕಂತಿನಲ್ಲಿ ಕೂಡ ಅಲ್ಲಿ ಕಳಿಸ್ತಾರೆ ಗ್ರಾಮ ಪಂಚಾಯಿತಿಗಳಿಗೆ. ಅಲ್ಲಿಂದ ಮತ್ತೆ ರೀ ಮತ್ತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬರುತ್ತೆ. ಅಲ್ಲಿಂದ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿರ್ತಕ್ಕಂತಹ ದುಡ್ಡು ಬಂದ ತಕ್ಷಣ ಡಿ ಬಿ ಟಿ ಟ್ರೆಜರಿಗೆ ಪುಷ್ ಮಾಡ್ತಾರೆ. ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ನಿಮ್ಮೆಲ್ಲರ ಖಾತೆಗಳಿಗೆ ಜಮಾ ಮಾಡ್ತಕ್ಕಂತಹ ಪ್ರೊಸೆಸರು ಇರುತ್ತೆ. ಸೊ ಈ ರೀತಿ ಸೈಕಲ್ ಥರ ಪ್ರತಿಯೊಂದು ಕಂತಿನಲ್ಲಿ ತಿರುಗ್ತಾನೆ ಇರುತ್ತೆ. ಅಂದರೆ ಈ ಈ ಒಂದು ಸ್ಟೆಪ್ ಮೇಲೆ ಈ ಸ್ಟೆಪ್ಪು, ಈ ಸ್ಟೆಪ್ ಮೇಲೆ ಈ ಸ್ಟೆಪ್ಪು, ಈ ರೀತಿ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇರುತ್ತೆ. ಕೊನೆಯದಾಗಿ ನಿಮ್ಮ ಖಾತೆಗಳಿಗೆ ಬಂದು ಎಂಡ್ ಆಗುವಂಥದ್ದು. ಅಲ್ಲಿಂದ ನಿಮಗೆ ಮತ್ತೆ ಕ್ಲಿಯರ್ ಆದ ತಕ್ಷಣ ಒಂದು ಫೈಲ್ ಕೂಡ ರೆಡಿ ಮಾಡ್ತಾರೆ. ಇಂತಿಷ್ಟು ಜನರಿಗೆ ನಾವು ಜಮಾ ಮಾಡಿದ್ದೀವಿ, ಇಂತಿಷ್ಟು ಬಾಕಿ ಉಳಿದಿದ್ದಾರೆ, ಅದೆಲ್ಲವೂ ಕೂಡ ಫೈಲ್ ರೆಡಿ ಮಾಡಿ ಅದನ್ನು ಮತ್ತೆ ಒಂದು ಹಣಕಾಸು ಇಲಾಖೆಗೆ ಕಳಿಸಿ ಆ ಒಂದು ಈ ಒಂದು ದಿನದಲ್ಲಿ ಇಷ್ಟು ಖರ್ಚು ವೆಚ್ಚ ಆಗಿದೆ ಅಂತ ಹಣಕಾಸು ಇಲಾಖೆ ಆ ಒಂದು ಫೈಲನ್ನು ತೆಗೆದಿಟ್ಟು ಬಿಡುತ್ತೆ. ಈ ರೀತಿ ಒಂದು ದುಡ್ಡು ಖರ್ಚು ವೆಚ್ಚಗಳು ಯೋಜನೆಗಳಿಗೆ ಸೀಮಿತ, ಈ ಒಂದು ಯೋಜನೆಗಳಿಗೆ ಎಷ್ಟು ಮೀಸಲಿಟ್ಟಿದ್ದೀವಿ, ಇದೆಲ್ಲವೂ ಕೂಡ ಈ ರೀತಿ ಇರುತ್ತೆ. ಅದನ್ನೆಲ್ಲವೂ ಕೂಡ ತೆಗೆದಿಡುವಂತಹ ಕೆಲಸ ಮಾಡುತ್ತೆ. ಈ ರೀತಿ ಪ್ರತಿ ತಿಂಗಳು ನಡೆಯುತ್ತೆ. ಹೀಗಾಗಿ ಒಂದು ಸ್ವಲ್ಪ ನಿಮ್ಮ ಖಾತೆಗಳಿಗೆ ಜಮಾ ಆಗಲಿಕ್ಕೆ ಡಿಲೇ ಆಗುವಂಥದ್ದು ಇದರಲ್ಲಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಕಾಗತ್ತೆ. ಇಪ್ಪತ್ತೆರಡನೇ ಕಂತಿನ ಹಣ ಸದ್ಯಕ್ಕೆ ರಿಲೀಸ್ ಆಗ್ತಾ ಇದೆ. ಇನ್ನು ಇಪ್ಪತ್ತ್ಮೂರನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಸದ್ಯದಲ್ಲಿ ಬರೋದಿಲ್ಲ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಕಾಯ್ದು ನೋಡೋಣ. ಮೊದಲು ಇದು ಕ್ಲಿಯರ್ ಆಗಲಿ ಇಪ್ಪತ್ತೆರಡನೇ ಕಂತಿನ ಹಣ, ತದನಂತರ ಇಪ್ಪತ್ತ್ಮೂರನೇ ಕಂತಿನ ಹಣ ಸತತವಾಗಿ ನಾವು ರಿಲೀಸ್ ಮಾಡಿಕೊಡ್ತೀವಿ ಅಂತ ಸ್ಪಷ್ಟನೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಮೊದಲು ಇಪ್ಪತ್ತೆರಡನೇ ಕಂತಿನ ನಾವು ಕ್ಲಿಯರ್ ಮಾಡ್ಕೊಳ್ಳೋಣ. ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಟ್ರಯಲ್ ಮಾಡಲಾಗ್ತಾ ಇದೆ, ಇನ್ನು ಎಲ್ಲರಿಗೂ ಕೂಡ ಕ್ಲಿಯರ್ ಮಾಡ್ತಾರೆ. ಓಕೆನಾ? ಇದ್ರ ಬಗ್ಗೆ ಕ್ಲಿಯರಿಟಿ ಸಿಕ್ಕರೆ ಇನ್ನು ರೇಷನ್ ಕಾರ್ಡ್ ಇದ್ದಂಥವರಿಗೆ ಒಂದು ಸಾವಿರದ ಎರಡುನೂರು ರೂಪಾಯಿ ದುಡ್ಡು ಬರ್ತಾ ಇದೆ. ಹೌದು, ಇದು ನಿಜ, ಹಂಡ್ರೆಡ್ ಪರ್ಸೆಂಟ್ ನಿಜ. ಈ ಒಂದು ರೇಷನ್ ಕಾರ್ಡ್ ಇದ್ದಂಥವರಿಗೆ ಅಂದರೆ ಯಾವ ರೇಷನ್ ಕಾರ್ಡ್ ಇದ್ದಂಥವರಿಗೆ ಅಂದರೆ B P L ration card ಇದ್ದಂಥವರಿಗೆ. ಹೌದು, ನಿಮ್ಮ ಹತ್ರ B P L ration card ಇದ್ದರೆ ಬಿಲೋ ಪೊವರ್ಟಿ ಲೈನ್, ನೀವೇನಾದರೂ ಬಡತನ ರೇಖೆಗಿಂತ ಕೆಳಗಡೆ ಇದ್ದರೆ ನಿಮಗೂ ಕೂಡ ಈ ಒಂದು ಒಂದು ಸಾವಿರದ ಎರಡುನೂರು ರೂಪಾಯಿ ಹಣ ಸಿಗತ್ತೆ. ಅದು ಯಾವ ರೀತಿಯಾಗಿ ಸಿಗತ್ತೆ, ಹೇಗೆ ಸಿಗತ್ತೆ ಅಂತ ನಾವು ನೋಡೋದಾದರೆ, ಅಬೌವ್ ಅರವತ್ತು ವರ್ಷದ ಮೇಲ್ಗಡೆ ಇದ್ದಂಥವರಿಗೆ. ಹೌದು, ಅರವತ್ತು ವರ್ಷ ಮೇಲ್ಗಡೆ ಇದ್ದಂಥವರಿಗೆ ಎರಡು ನೂರು ರೂಪಾಯಿ ಪ್ರತಿ ತಿಂಗಳು ಸಿಗತ್ತೆ. ನೆಕ್ಸ್ಟು ಆ ಎಂಬತ್ತು ವರ್ಷ ಮೇಲ್ಗಡೆ ಇದ್ದವರಿಗೆ ಐದುನೂರು ರೂಪಾಯಿ ಪ್ರತಿ ತಿಂಗಳು ಸಿಗತ್ತೆ. ಏಳ್ನೂರು ರೂಪಾಯಿ ಇಲ್ಲ ಆಯಿತು, ಓಕೆನಾ. ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ದರೆ ಬಿ ಪಿ ಎಲ್ಲು ಏಳ್ನೂರು ರೂಪಾಯಿ ಇಲ್ಲಿ ಕೇಂದ್ರ ಸರ್ಕಾರದಿಂದ ಸಿಗುವಂಥದ್ದು. ಜೊತೆಗೆ ಈ ಏಳ್ನೂರು ರೂಪಾಯಿ ಕಡಿಮೆ ಆಗತ್ತೆ ಅಂತ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ, ಈ ಒಂದು ಯೋಜನೆಯಲ್ಲಿ ಐದುನೂರು ರೂಪಾಯಿ ಸೇರಿಸಿ ಟೋಟಲಿ ಒಂದು ಸಾವಿರದ ಎರಡುನೂರು ರೂಪಾಯಿ ಜಮಾ ಆಗ್ತಾ ಇದೆ. ಹೌದು, ಏಳ್ನೂರು ರೂಪಾಯಿ ಜೊತೆಗೇನೆ ನಾವು ಇನ್ನೂ ಐದುನೂರು ರೂಪಾಯಿ ಪ್ಲಸ್ ಮಾಡ್ತೀವಿ, ಟೋಟಲ್ ಒಂದು ಸಾವಿರದ ಎರಡುನೂರು ರೂಪಾಯಿ ನಾವು ಜಮಾ ಮಾಡ್ತೀವಿ ಅಂತ ಪಿಂಚಣಿ ಯೋಜನೆಯ ಥರ ಇದು, ಓಕೆನಾ. ಸೊ ಈ ಒಂದು ಹನ್ನೆರಡು ನೂರು ರೂಪಾಯಿ ಹಣವನ್ನು ನಿಮ್ಮೆಲ್ಲರ ಖಾತೆಗಳಿಗೆ ಜಮಾ ಮಾಡ್ತಾ ಇದೆ. ಇಲ್ಲಿ ಕೇಂದ್ರದಿಂದ ಏಳ್ನೂರು ರೂಪಾಯಿ ಬಂದರೆ ರಾಜ್ಯ ಸರ್ಕಾರದಿಂದ ಐದುನೂರು ರೂಪಾಯಿ ಬರುತ್ತೆ. ಟೋಟಲಿ ಒಂದು ಸಾವಿರದ ಎರಡುನೂರು ರೂಪಾಯಿ ಆಯಿತು. ಈ ಒಂದು ಸಾವಿರದ ಎರಡುನೂರು ದುಡ್ಡನ್ನು ನಿಮ್ಮ ಖಾತೆಗಳಿಗೆ ಜಮೆ ಮಾಡಲಾಗ್ತಾ ಇದೆ. ಇನ್ನು ಗ್ರಾಮ ಪಂಚಾಯಿತಿಗೆ ನೀವು ಈ ಒಂದು ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಬೇಕಾಗಿದ್ರೆ ಗ್ರಾಮ ಪಂಚಾಯಿತಿಗಳಿಗೆ ಭೇಟಿ ನೀಡಬಹುದು. ನಿಮ್ಮ ಅಲ್ಲೇ ತಾಲೂಕು ಗ್ರಾಮ ಪಂಚಾಯಿತಿಗಳಿರ್ತಾವಲ್ಲ ಅಲ್ಲಿ. ಇನ್ನು ಕರ್ನಾಟಕ ಸರ್ಕಾರದ ಸೇವಾ ಸಿಂಧು ಪೋರ್ಟಲ್ನಲ್ಲಿ ನೀವು ಅರ್ಜಿಯನ್ನು ಕೂಡ ಸಲ್ಲಿಸಬಹುದಾಗಿರುತ್ತೆ, ಇಲ್ಲಿ ಕರ್ನಾಟಕ ಸರ್ಕಾರದ ಸೇವಾ ಸಿಂಧು ಪೋರ್ಟಲ್ನಲ್ಲಿ. ಇನ್ನು ಇದಕ್ಕೆ ಮೇನ್ ಇಂಪಾರ್ಟೆಂಟ್ ವೆಬ್ಸೈಟ್ಗೆ ಬೇಕಂದರೆ ನಿಮಗೆ ಅಲ್ಲೇ ಹೆಚ್ಚಿನ ಮಾಹಿತಿ ನಿಮಗೆ ಗೊತ್ತಾಗತ್ತೆ. ಅಂದರೆ ಡಿವೈಡ್ ಮಾಡಿ ತಿಳಿಸಿದ್ದಾರೆ ಅಲ್ಲಿ, ಇಷ್ಟಿಷ್ಟು ಕೇಂದ್ರ ಸರ್ಕಾರದಿಂದ, ಇಂತಿಷ್ಟು ರಾಜ್ಯ ಸರ್ಕಾರದಿಂದ ಅಂತ. ಇನ್ನು ಅದನ್ನು ಸರ್ಚ್ ಮಾಡಲಿಕ್ಕೆ I G N O A P S dot in, ಏನು I G N O A P S dot in ಅಂತ ಸರ್ಚ್ ಮಾಡಿ ಗೂಗಲಲ್ಲಿ ಅಥವಾ ಕ್ರೌಮ್ನಲ್ಲಿ ನಿಮಗೆ ಈ ಆಫೀಸಿಯಲ್ ಆದಂತಹ ಅಧಿಕೃತ ವೆಬ್ಸೈಟ್ ಸಿಗತ್ತೆ. ಅಲ್ಲಿಂದ ನೀವು ಹೆಚ್ಚಿನ ಮಾಹಿತಿಯನ್ನು ಇನ್ನೂ ಕೂಡ ಪಡ್ಕೊಳ್ಬೋದು. ಇನ್ನು ಡಾಕ್ಯುಮೆಂಟ್ಸ್ ನೋಡಬೇಕಂದ್ರೆ ವೈದ್ಯಕೀಯ ಅಧಿಕೃತ ಪ್ರಮಾಣ ಪತ್ರ ಬೇಕಾಗುತ್ತೆ, ಓಕೆನಾ. ಈ ಒಂದು ಯೋಜನೆಗೆ ವೈದ್ಯಕೀಯ ಅಧಿಕೃತ ಪ್ರಮಾಣ ಪತ್ರ ಬೇಕಾಗತ್ತೆ. ಬಿ ಪಿ ಎಲ್ ಕಾರ್ಡ್ ಬೇಕಾಗತ್ತೆ, below poverty line ration card ಬೇಕಾಗತ್ತೆ ಬಿ ಪಿ ಎಲ್ದು. ಇನ್ನು ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ಇದು ನಿಮಗೆ ಗೊತ್ತಿರುತ್ತೆ, ಯಾಕಂದರೆ ದುಡ್ಡು ಜಮಾ ಆಗಬೇಕಲ್ವ. ಇನ್ನು ಪಾಸ್ಪೋರ್ಟ್ ಸೈಜ್ ಫೋಟೋ ಕೂಡ ಬೇಕಾಗತ್ತೆ ಎರಡು. ಇನ್ನು ಮೊಬೈಲ್ ಸಂಖ್ಯೆ ಬೇಕು. ಈ ಮೊಬೈಲ್ ಸಂಖ್ಯೆಗೆ ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಆಗಿರಬೇಕು. ಒಂದು ಆಧಾರ್ ಕಾರ್ಡ್ ಬೇಕಾಗತ್ತೆ. ಇಷ್ಟು ಡಾಕ್ಯುಮೆಂಟ್ಸ್ ಇದ್ದರೆ ನೀವು ಮತ್ತು ಇನ್ನೊಂದು ವಯಸ್ಸಿನ ಪುರಾವೆ ಕೂಡ ಬೇಕಾಗತ್ತೆ. ಹೌದು, ನಿಮ್ಮ ವಯಸ್ಸು ಎಷ್ಟಿದೆ ಅಂತಕ್ಕಂಥದ್ದನ್ನು ಕನ್ಫರ್ಮ್ ಮಾಡಲಿಕ್ಕೆ ನೀವು ಎಲ್ ಸಿಯನ್ನು ತೆಗೆದುಕೊಂಡು ಹೋಗಿದ್ರೂ ನಡೆಯುತ್ತೆ. ಆಧಾರ್ ಕಾರ್ಡ್ಕ್ಕಿಂತ ಆಧಾರ್ ಕಾರ್ಡ್ನಲ್ಲಿ ಹೆಸರು ಡೇಟ್ ಅದು ಚೇಂಜ್ ಮಾಡಬಹುದು. ಆದರೆ ಎಲ್ ಸಿ ಒಯ್ದರೆ ನಿಮಗೆ ಅವರು ಕನ್ಫರ್ಮ್ ಮಾಡ್ಕೊಳ್ತಾರೆ ಇಂತಿಷ್ಟು ಡೇಟ್ ಅಂತ ಹೇಳ್ಬಿಟ್ಟು. ಸೊ ಆ ಒಂದು ಎಲ್ ಸಿಯನ್ನು ಒಯ್ಬೇಕಾಗತ್ತೆ. ಅಥವಾ ವಯಸ್ಸಿನ ಪುರಾವೆ ಯಾವುದಾದ್ರೂ ಒಂದು ರೇಷನ್ ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡ್ಗಳನ್ನು ಒಯ್ಯಬಹುದು. ಈ ರೀತಿ ನೀವು ಒಯ್ದು ಅಲ್ಲಿ ಅರ್ ಅಪ್ಲಿಕೇಶನನ್ನು ಹಾಕಬಹುದಾಗಿರುತ್ತೆ. ಸೊ ಈ ಒಂದು ಯೋಜನೆ ಬಗ್ಗೆನೂ ಕೂಡ ಮಾಹಿತಿ ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.